ಸೀರಿಯಲ್ಲಿಗೆ ಬಂದ್ಮೇಲೆ ಎಷ್ಟು ಖುಷಿ ಇದೆ ಪೇಮೆಂಟ್ ಬಗ್ಗೆ?
ಖುಷಿ ಇದೆ, ಖುಷಿ ಇದೆ, ಅದ್ರ ಬಗ್ಗೆನೂ ಖುಷಿ ಇದೆ.
ಹಾ ಹಾ ಬಟ್ ಎಲ್ಲೂ ರಿವೀಲ್ ಮಾಡಲ್ಲ ಎಷ್ಟು ಕೊಟ್ರಿ ಏನು ಅಂತ.
ಸೊ ಇಲ್ಲ ಇಲ್ಲ ಇಲ್ಲ, ಅದು ರಿವೀಲ್ ಮಾಡಕ್ ಮಾಡೋದಕ್ಕೂ ಆಗಲ್ಲ. ಸೊ ಹಾಗಾಗಿ
ಓಕೆ, ಈಗ ನಿಮ್ಗೆ ಫ್ರೀ ಟೈಮಲ್ಲಿ ಏನ್ ಮಾಡ್ತಿರ್ತೀರಿ, ನಿಮ್ಮ ಹಾಬೀಸ್ ಏನು ಅಂತ?
ಫ್ರೀ ಅಂದರೆ ನಾನು ಇದಕ್ಕೆ ಮುಂಚೆ ವರ್ಕ್ ಮಾಡ್ತಿರೋವಾಗ, ಓಕೆ ರೆಡಿ. ಸೊ ನಾನು ಇದಕ್ಕೆ ಮುಂಚೆ ಮಾಡ್ತಿರೋವಾಗೂ ಅಷ್ಟೇ ಇನ್ಫ್ಲುಯೆನ್ಸರಾಗಿ ವರ್ಕ್ ಮಾಡ್ತಿದ್ದೆ, ಬ್ರ್ಯಾಂಡ್ಸ್ಗಳಿಗೆ ವರ್ಕ್ ಮಾಡ್ತಿದ್ದೆ. ಸೊ ನನಗೆ ಅಷ್ಟು ಟೈಮೇ ಇರ್ತಾ ಇರಲಿಲ್ಲ. ಅಂದರೆ ನಾನು ಒಂದಿನ ಮೇಕಪ್ ಶೂಟ್ಸಿಗೆ ಹೋಗ್ತಿದ್ದೆ, ಒಂದಿನ ಬ್ರ್ಯಾಂಡ್ ಶೂಟ್ಸ್ ಮಾಡ್ತಿದ್ದೆ. ಸೊ ತುಂಬ ಆ ಥರ ಅಂದರೆ ನಾನು ತುಂಬ ಬ್ಯುಸಿಯಾಗೇ ಇಟ್ಕೊಂಡಿದ್ದೆ ನನ್ನನ್ನು. ಸೊ ಹಾಗಾಗಿ ನನಗೆ ಫ್ರೀ ಟೈಮ್ ಅಂತ ಏನಿಲ್ಲ. ಫ್ರೀ ಟೈಮ್ ಅಂದರೆ ನನ್ನ ಮನೆ, ನಂಗೆ ಮನೇಲಿರೋಕೆ ತುಂಬ ಇಷ್ಟ, ಮಕ್ಕಳ ಜೊತೆ ಆಟ ಆಡಿಕೊಂಡು. ಸೊ ನಂಗೆ ಮನೇಲಿರೋಕೆ ತುಂಬ ಇಷ್ಟ.
ಓಕೆ, ಡ್ಯಾನ್ಸ್ ಮಾಡ್ತೀನಿ ಅಂತಿದ್ರಿ, ಅದು ಹೇಗೆ?
ಹ್ಞೂ
ಆ ಒಂದು
ಅಗೇನ್ ಅದು ಅಷ್ಟೇ, ನಂಗೆ ಇಂಟ್ರೆಸ್ಟ್ ಇತ್ತು ಡ್ಯಾನ್ಸ್ ಮಾಡಬೇಕು, ನಾನು ಕ್ಲಾಸಿಗೆ ಹೋಗಬೇಕು, ತುಂಬ ಪ್ರೊಫೆಷ್ನಲ್ ಆಗಬೇಕಂತ ಇಂಟ್ರೆಸ್ಟ್. ಬಟ್ ನಮ್ಮಪ್ಪ ಬೇಡ ಅಂತ ಕಳಿಸ್ಲೇ ಇಲ್ಲ ಎಲ್ಲಿಗೂ, ಯಾವ ಡ್ಯಾನ್ಸ್ ಕ್ಲಾಸಿಗೂ ಎಲ್ಲೂ ಕಳಿಸ್ಲಿಲ್ಲ. ಬಟ್ ನಾನೇ ಅದು ಏನು ಹೇಳ್ತಾರೆ, ನಮ್ಗೆ ಏನಾದರೂ ಒಂದು ಇಷ್ಟ ಆದರೆ will start working on it ಅಲ್ವಾ. ಹಂಗೆ ಮನೇಲೇ ನಾನೇ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ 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 ಸ್ವಲ್ಪ ಕಲ್ತಿದ್ದು. ಅದಾದಮೇಲೆ ಹಿಂಗೆ ರ್ಯಾಂಡಮಾಗಿ ಹೋಗೋ ಅದೊಂದು ಡ್ಯಾನ್ಸ್ ಕ್ಲಾಸಲ್ಲಿ ರಿಕ್ವೈರ್ಮೆಂಟ್ ಇದೆ ಅಂತ ಇದು ಕೊಟ್ಟಿದ್ದೆ, ಡ್ಯಾನ್ಸ್ ಮಾಡಿದ್ದೆ, ಟೀಚರ್ ಬೇಕು ಅಂತ ಹೇಳಿದರು. ಸುಮ್ಮನೆ ಹಂಗೆ ಮಾಡಿದೆ, ನಾನು ಮನೇಲಿ ಏನು ಪ್ರಾಕ್ಟೀಸ್ ಮಾಡಿದೆ ಅದನ್ನು ಮಾಡಿದೆ. ಆಮೇಲೆ ಅವರು ಓಕೆ ನೀವು ಚೆನ್ನಾಗಿ ಮಾಡ್ತೀರಾ, ನಮ್ಗೆ ನೀವು ಬೇಕು ಅಂತ ಹೇಳಿ ಟೀಚರಾಗಿ ನಾನು ವರ್ಕ್ ಮಾಡಿದ್ದೆ ಎರಡು ವರ್ಷ. ಸೊ ಯಾ, ಅದು ನಾನು ಡ್ಯಾನ್ಸ್ ಜರ್ನಿಗೆ ಹೋದರೆ ಆ ಥರ ಟೀಚರಾಗಿ ವರ್ಕ್ ಮಾಡಿ ಬಂದೆ.
ಈಗ ಸೀರಿಯಲ್ ಸೆಟ್ಟಲ್ಲಿ ನಿಮ್ಮ ರುಟೀನ್ ಹೇಗಿರುತ್ತೆ? ಬೆಳಗ್ಗೆ ಎಷ್ಟೊತ್ತು, ಎಲ್ಲರಿಗೂ ಡೌಟ್ಸ್ ಇರುತ್ತೆ, ಎಷ್ಟೊತ್ತಿಗೆ ಬರ್ತಾರೆ, ಯಾವ ರೀತಿ ಆ, ಆಗುತ್ತೆ ಇವ್ರ ಡೇ ಸ್ಕೆಡ್ಯೂಲ್ ಹೇಗಿರುತ್ತೆ ನಿಮ್ದು ಅಂತ?
ಓಕೆ, ಆ್ಯಕ್ಚುಲಿ ನಾನು ಸ್ವಲ್ಪ ದೂರ ಇರೋದು ನನ್ನ ಶೂಟಿಂಗ್ ಲೊಕೇಶನ್ಸ್ಗಿಂತ ನಾನು ಸ್ವಲ್ಪ ದೂರ ಇರೋದ್ರಿಂದ ನನ್ನ ಮಾರ್ನಿಂಗ್ ಸ್ಟಾರ್ಟ್ ಆಗೋದು ಫೋರ್ ಓ ಕ್ಲಾಕ್ಗೆ. ನಾನೆಲ್ಲ ಮುಗಿಸ್ಕೊಂಡು ಮನೇನ ಫೈವ್ ಫಾರ್ಟಿ ಫೈವ್ ಬಿಡ್ತೀನಿ. ಸೊ ಶೂಟ್ ಲೊಕೇಶನ್ಗೆ ಸೆವೆನಿಗೆ ರೀಚ್ ಆಗ್ತೀನಿ. ಸೆವೆನಿಗೆ ರೀಚ್ ಆಗಿ ಶೂಟ್ ಎಲ್ಲ ಅಂದರೆ ಮೇಕಪ್ ಎಲ್ಲ ಆಗೋಷ್ಟರಲ್ಲಿ ಏಯ್ಟ್ ಥರ್ಟಿ ನೈನ್ ಆಗುತ್ತೆ. ಅದಾದಮೇಲೆ ಶೂಟಿಂಗ್ ಸ್ಟಾರ್ಟ್ ಆಗ ಅದು ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. And one one thirty break ಬಿಡ್ತಾರೆ. ಅದಾದಮೇಲೆ ಪುನಃ ಫೈವ್ ಫೋರ್ ಆ ಥರ ಸ್ಮಾಲ್ ಬ್ರೇಕ್ ಬಿಡ್ತಾರೆ ಸ್ಮಾಲ್ ಬ್ರೇಕ್ ಬಿಡ್ತಾರೆ.
ಓಕೆ,
ಅದಾದಮೇಲೆ ನಾರ್ಮಲ್ ಯೂಶ್ವಲಿ ಇಷ್ಟು ದಿನ ಏಯ್ಟ್ ನೈನ್ ಆ ಥರ ಪ್ಯಾಕಪ್ ಆಗ್ತಿತ್ತು. ಬಟ್ ಇವಾಗ ನಮ್ಮದು ಒನ್ ಅವರ್ ಎಪಿಸೋಡ್ ಆಗಿರೋದ್ರಿಂದ ಆಲ್ಮೋಸ್ಟ್ ಮಧ್ಯರಾತ್ರಿ, ಆ್ಯಕ್ಚುಲಿ ಮದುವೆ ಸೀನ್ಸಿಂದ ತುಂಬ ಟೈಮಿಂಗ್ಸ್ ಇದಾಗ್ತಿದೆ. ಮಧ್ಯರಾತ್ರಿ ಶೂಟ್ ಮಾಡ್ತಾ ಇದ್ದೀವಿ, three o'clock, four o'clock, five o'clock, ಎಷ್ಟೊತ್ತಾಗುತ್ತೆ ಅಂತಲೇ ಹೇಳೋದಕ್ಕಾಗ್ತಿಲ್ಲ. ಅದೇ ಮದುವೆದು ಯಾವಾಗ ಶುರು ಆಯಿತು ಆವಾಗಲಿಂದ there is no timing, ಹಗಲು ರಾತ್ರಿ ಎಲ್ಲ ಶೂಟ್ ಮಾಡ್ತಾ ಇದ್ದೀವಿ.
ಏನ್ ಹೇಳ್ತಾ ಇದ್ದಾರೆ ಫೀಡ್ಬ್ಯಾಕ್? ಡೈರೆಕ್ಟರ್ ಏನ್ ಹೇಳ್ತಾ ಇದ್ದಾರೆ ಈ ಒಂದು ಸೀರಿಯಲ್ ಈಗ ಲಾಂಚ್ ಆದ ನಂತರ ಯಾವ ರೀತಿ ಫೀಡ್ಬ್ಯಾಕ್ ಇದೆ ನಿಮ್ಗೆ?
ಅಂದರೆ ಡೈರೆಕ್ಟ್ ಕಡೆಯಿಂದನಾ ಅಥವಾ?
ಹ್ಮ್ ಯಾವ ರೀತಿ ಸಪೋರ್ಟ್ ಕೊಡ್ತಾರೆ ಡೈರೆಕ್ಟರ್ ಆಗಿರ್ಬೋದು, ಆಲ್ ಓವರ್ ಎಲ್ಲ ಸೀರಿಯಲ್ಸ್ ಮಧ್ಯೆ ಕಾಂಪಿಟೇಷನ್ ಕೂಡ ಇರುತ್ತೆ, ಏನ್ ಹೇಳ್ತಾರೆ?
ಹ್ಞೂ ಆಲ್ ಹ್ಞೂ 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 ಅದೇನೆ ಅಂದರೆ ನನಗೆ ಫಸ್ಟೇ ಹೇಳ್ತಿದ್ರು, ನಾನು ಟಿ ವಿಲಿ ಬರೋದು ಬರೋ ತನಕನೂ ನಾನು ಹೇಗೆ ಕಾಣ್ತಿದ್ದೀನಿ ಸ್ಕ್ರೀನ್ ಮೇಲೆ ಅಂತಲೇ ಗೊತ್ತಿರಲಿಲ್ಲ. ಯಾಕಂದರೆ ನಾನು ಯಾವತ್ತೂ ಮಾನಿಟರ್ ನೋಡಿರಲಿಲ್ಲ ಅಥವಾ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಗೊತ್ತಿರಲಿಲ್ಲ. ಬಟ್ ರಾಮ್ಜಿ ಸರ್ ಹೇಳ್ತಿದ್ರು ಯಾವಾಗಲೂ, ನೀನು ಫಸ್ಟ್ ಫೋರ್ ಎಪಿಸೋಡ್ಸ್ ನೋಡು, ಫಸ್ಟ್ ನಾಲ್ಕು ಎಪಿಸೋಡ್ ನೋಡು ನೀನು, ಆಮೇಲೆ ರೆಸ್ಪಾನ್ಸ್ ನಿನಗೆ ಗೊತ್ತಾಗುತ್ತೆ ಜನದ್ದು, ಹಾಗೆ ಹಿಂಗೆ ಅಂತ. I was waiting and ಅಷ್ಟೇ ಪಾಸಿಟಿವ್ ಆಯಿತು. ತುಂಬ ಪಾಸಿಟಿವ್ ಕಮೆಂಟ್ಸ್ ಬಂದಿದೆ ಎಲ್ಲದರಲ್ಲೂ ಅಷ್ಟೇ, ಈ ಸೆಟ್ಟಲ್ಲೂ ಅಷ್ಟೇ ಎಲ್ಲ ಹೇಳ್ತಾರೆ, ಇದು ಚೆನ್ನಾಗಿ ಮಾಡ್ತಿದ್ಯಾ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಆ್ಯಂಡ್ ನಾನು ಆ ಒಂದು ಕ್ಯಾರೆಕ್ಟರ್ ಆ ಥರ ಕ್ಯಾರಿ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ, ಬಟ್ I did well ಅಂತ I feel.
ಇನ್ನೊಂದು, ಬಿಗ್ ಬಾಸ್ ಮನೆಗೆ ಹೋದಾಗ ಏನ್ ಅನ್ಸ್ತು? ನೀವು ಕೂಡ ನಿಮ್ಗೊಂದು ಅವಕಾಶ ಸಿಕ್ತು ಹೋಗಕ್ಕೆ, ಏನ್ ಅಂತ ಅನ್ಕೊಂಡಿದ್ರ ಹೋಗ್ತೀರಾ ಅಂತ?
ಆ್ಯಕ್ಚುಲಿ ಬಿಗ್ ಬಾಸ್ಗೆ ಹೋಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಅದೇ ಹೇಳ್ತಾರಲ್ಲ, ನನಗೆ ಸೀರಿಯಲ್ ಜೊತೆ ತುಂಬ ಲಕ್ಕಿ ನಾನು. ಎಲ್ಲ ಆಪರ್ಚುನಿಟಿ, ನಾನು ಆ್ಯಕ್ಚುಲಿ ಗೋವಾಗೆ ಕೂಡ ಹೋಗಿರಲಿಲ್ಲ ಯಾವತ್ತು. ಸೀರಿಯಲಿಂದ ಗೋವಾಗೆ ಹೋದೆ ಅಂದರೆ ಈ ಥರ ತುಂಬ ಇನ್ಸಿಡೆಂಟ್ಸ್ ಫಸ್ಟ್ ಟೈಮ್ ನಂಗೆ ಸೀರಿಯಲಿಂದ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಬಿಗ್ ಬಾಸಿಗೆ ಹೋಗಿದ್ದು ಅಷ್ಟೇ ಸಖತ್ ಖುಷಿ ಆಯಿತು. ಆ್ಯಂಡ್ ರಜತ್ ಅವ್ರದ್ದು ಇನ್ಸಿಡೆಂಟ್ ತುಂಬ ಜನ ಕೇಳ್ತಾರೆ ನನಗೆ ಸಿಕ್ತಾಗ, ರಜತ್ಗೆ ನೀನು ಸಖತ್ತಾಗಿ ಮಾಡಿದೆ, ಅವ್ರು ಎಲ್ಲರೂ ಇದು ಮಾಡ್ತಿದ್ರು, ನೀನು ಅವ್ರಿಗೆ ಹೋಗಿ ಟಾಂಗ್ ಕೊಟ್ಟೆ ಅಂತ. ಸೊ ಅದು ಖುಷಿ ಇದೆ. ಅಂದರೆ ಎಲ್ಲರೂ ಒಂದು ರೌಂಡ್ ಮಾತಾಡ್ಸಿದ್ದು ಸಖತ್, ಅವ್ರಿಗೆಲ್ಲ ಟಾಂಗ್ ಕೊಟ್ಟಿದ್ದು ತುಂಬ ಖುಷಿ ಆಯಿತು.